ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ಸರ್ಕಾರದ ವಿವಿಧ ಯೋಜನೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲೇ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ All in One ಚಾನಲ್ನ ಅಫಿಷಿಯಲ್ ಪೇಜ್. ನಾನು ನಿಮ್ಮ ರಾಯ ಸಾಬ್. ಇವತ್ತು ನಾನು ನಿಮಗೆ ಭಾರತೀಯ ಸ್ಟೇಟ್ ಬ್ಯಾಂಕ್ SBIನ ಇಂಟರ್ನೆಟ್ ಬ್ಯಾಂಕಿಂಗ್ನ ಆನ್ಲೈನ್ನಲ್ಲಿ ಹೇಗೆ ಪಡೆಯೋದು ಕೇವಲ 10 ನಿಮಿಷದಲ್ಲಿ ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲು ಗೂಗಲ್ನಲ್ಲಿ ONLINESBI ಅಂತ ಓಪನ್ ಮಾಡಿ. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಲಾಗಿನ್ ಅಂತಿದೆಯಲ್ಲ, ಇದು ಆ್ಯಕ್ಚುಲಿ ಆಲ್ರೆಡಿ ಇರೋರಿಗೆ ನಾವು ಲಾಗಿನ್ ಬೇಕಾಗಿಲ್ಲ ನಮಗೆ ಇವತ್ತು. ನಾವು ನೋಡಿ ಕೆಳಗಡೆ ಇದೆ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಅಂತ, ಅದನ್ನು ಓಕೆ ಮಾಡಿ. ಓಕೆ ಮಾಡಿ ಈ ಥರ ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಅಕೌಂಟ್ ನಂಬರ್ನ ಹಾಕಬೇಕು. ಫಸ್ಟಿಗೆ ನಾನು ಬ್ಲ್ಯಾಂಕ್ ಮಾಡ್ತಾಯಿದ್ದೀನಿ ಎಲ್ಲವೂ, ಸೆಕ್ಯೂರಿಟಿ ರೀಸನ್. ಅಕೌಂಟ್ ನಂಬರ್ ಹಾಕಿ, ಆಮೇಲೆ ಅಕೌಂಟ್ ನಂಬರ್ ನಿಮ್ಮ ಪಾಸ್ಬುಕ್ ಮೇಲ್ಗಡೆನೇ ಇರುತ್ತೆ, ಇನ್ನೊಂದು ನಂಬರ್ CIF number ಅಂತ ಇರುತ್ತೆ, ಆ ನಂಬರ್ನ ಎಂಟ್ರ್ ಮಾಡಿ. ನೆಕ್ಸ್ಟ್ ನಿಮ್ಮ ಬ್ರ್ಯಾಂಚ್ ಕೋಡ್, ನಿಮ್ಮ IFC code ಏನಿರುತ್ತೆ ಅದರ ಲಾಸ್ಟ್ 5 ಡಿಜಿಟ್ ನಿಮ್ಮ ಬ್ರ್ಯಾಂಚ್ ಕೋಡ್ ಆಗಿರುತ್ತೆ. ಆ ಒಂದು 5 ಬ್ರ್ಯಾಂಚ್ ಕೋಡನ್ನು ಇಲ್ಲಿ ಎಂಟ್ರ್ ಮಾಡಿ. ನಂತರ ನಿಮ್ಮ ಒಂದು ಕಂಟ್ರಿನ ಸೆಲೆಕ್ಟ್ ಮಾಡಿ, ಭಾರತ. ನೆಕ್ಸ್ಟ್ ನಿಮ್ಮ ಒಂದು ರಿಜಿಸ್ಟರ್ಡ್ ಮೊಬೈಲ್, ನೀವು ಬ್ಯಾಂಕ್ನಲ್ಲಿ ಯಾವ ಮೊಬೈಲ್ ನಂಬರ್ನ ಕೊಟ್ಟಿರ್ತೀರೋ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರ್ ಮಾಡಿ. ಯಾಕಂದರೆ ಅದಕ್ಕೆ OTP ಬರುತ್ತೆ ಒಂದು, ಆ OTPನ ಎಂಟ್ರ್ ಮಾಡೋಕ್ಕೋಸ್ಕರ ಅದೇ ನಂಬರ್ ಬೇಕು, ಬೇರೆ ನಂಬರ್ ಇದ್ದರೆ ಆಗಲ್ಲ. ಆ ನಂಬರ್ ಕೊಟ್ಟ ಮೇಲೆ ಕೆಳಗಡೆ ರೈಟ್ಸ್ ಕೇಳುತ್ತೆ, ನಿಮ್ಗೆ ಯಾವ ಫುಲ್ ರೈಟ್ಸ್ ಬೇಕಾ ಅಥವಾ ಓನ್ಲಿ ಚೆಕ್ ಮಾಡೋಕೆ ಅಷ್ಟೇ ಬೇಕಾ. ನಾವು ಫುಲ್ ರೈಟ್ಸ್ ಹಾಕಿದರೆ ನಾವು ಟ್ರಾನ್ಸಾಕ್ಷನು ಮಾಡ್ಬೋದು, ನೋಡ್ಲಿಕ್ಕೂಬೋದು ನಮ್ಮ ಅಕೌಂಟ್ ಯಾವ ಥರ ಇದೆ ಅಂತ ಅನ್ನೋದನ್ನು ನೋಡಿ. ಆಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಇದೆ, ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ಸಬ್ಮಿಟ್ ಮಾಡಿದರೆ ನಮ್ಮ ಒಂದು ರಿಜಿಸ್ಟರ್ ಮೊಬೈಲ್ಗೆ ಒಂದು OTP ಬರುತ್ತೆ, ಅದು ಎಂಟ್ರ್ ಮಾಡಬೇಕು. ನೋಡಿ OTP ಬಂತು. Enter the one time password OTPನ ಈಗ ಎಂಟ್ರ್ ಮಾಡೋಣ. ಇಲ್ಲಿ ನಮ್ಮ ಮೊಬೈಲ್ಗೆ ಬಂದಿರುತ್ತೆ. ತುಂಬ ಈಸಿ ಆಗಿದೆ. ನೀವು ಆರಾಮಾಗಿ ಇಂಟರ್ನೆಟ್ ಬ್ಯಾಂಕಿಂಗ್ನಿಂದ ಎಲ್ಲ ವಿಧದ ಪೇಮೆಂಟ್ಸ್ಗಳನ್ನು ಮಾಡಬಹುದು, ವಿವಿಧ ಯೋಜನೆಗಳನ್ನು ನೀವು ಪಡ್ಕೋಬೋದು. ನೋಡಿ ಓಕೆ ಮಾಡಿದ ಮೇಲೆ I have ATM card ಅನ್ನೋದನ್ನು ಓಕೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ನೀವು ಡೈರೆಕ್ಟಾಗಿ ಆನ್ಲೈನಲ್ಲೇ ಮಾಡ್ಬೋದು. ಅದು ಕೆಳಗಿಂದ ಮಾಡಿದರೆ ನೀವು ಮತ್ತೆ ಫಾರಮ್ ತಗೊಂಡು ಬ್ರ್ಯಾಂಚಿಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ನೋಡಿ ಓಕೆ ಮಾಡಿದ ಮೇಲೆ ATM card ನಂಬರ್ನ ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ನೋಡಿ ATM card number ನಾನು ಬ್ಲ್ಯಾಂಕ್ ಮಾಡಿದ್ದೀನಿ. ATM card ಮತ್ತು ಆಮೇಲೆ ATM ಕಾರ್ಡ್ನಲ್ಲೇ ಇರುತ್ತೆ 16 ಡಿಜಿಟ್ ATM card ನಂಬರ್ನ ಫುಲ್ ಹಾಕಿ, ಆಮೇಲೆ ಕೆಳಗಡೆ ಇರುತ್ತೆ ವ್ಯಾಲಿಡಿಟಿ ಅಪ್ ಟು ಅಥವಾ ಎಕ್ಸ್ಪೈರ್ ಡೇಟ್ ಅಂತ ಇರುತ್ತೆ, ಅದನ್ನು ಇಲ್ಲಿ ಎಂಟ್ರ್ ಮಾಡೋಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ. Next card holder name, card ಮೇಲೆ ಹೆಸರು ಇರುತ್ತಲ್ಲ ಅದು, ಅಥವಾ ಅಕೌಂಟ್ ಹೋಲ್ಡರ್ ನೇಮು.
ಅಲ್ಲಿ ಎಂಟ್ರಿ ಮಾಡಿ. ಆಮೇಲೆ ನಿಮ್ಮ ಒಂದು ATM ಪಿನ್ನನ್ನು ಕೆಳಗಡೆ ಹಾಕಬೇಕು. ATM ಪಿನ್ನನ್ನು ಹಾಕಿದ ಮೇಲೆ ಒಂದು ಕ್ಯಾಪ್ಚರ್ ಕೋಡ್ ಇಲ್ಲಿ ನಿಮಗೆ ಶೋ ಮಾಡ್ತಿರುತ್ತೆ. ಆ ಕ್ಯಾಪ್ಚರ್ ಕೋಡ್ನ ನೀವು ಎಂಟ್ರ್ ಮಾಡಿ. ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಪ್ರೊಸೀಡ್ ಅಂತ ಹಾಕಿದರೆ ನಿಮಗೆ ಒಂದು ಕಾರ್ಡ್ ನಂಬರ್ ಇನ್ವ್ಯಾಲಿಡ್, ಇದು ಮಿಸ್ ಮ್ಯಾಚ್ ಆಗಿದೆ. ನಾವು ಇನ್ನೊಂದು ಸಾರಿ ಎಂಟ್ರ್ ಮಾಡೋಣ ಕಾರ್ಡ್ ನಂಬರ್ನ. ಕಾರ್ಡ್ ನಂಬರ್ ಎಂಟ್ರಿ ಮಾಡ್ತಾಯಿದ್ದೀವಿ. ಆಮೇಲೆ date, expiry date, card expiry ಡೇಟ್ನ ಹಾಕಿದ್ದೀವಿ ಇಲ್ಲಿ. ತುಂಬ ಈಸಿ ಸ್ಟೆಪ್ ಇದೆ. ನೀವು ಇದೇ ಕೆಲಸನ ಬ್ಯಾಂಕಿಗೆ ಹೋಗಿ ಮಾಡಿಸ್ಬೇಕಂದ್ರೆ ಕನಿಷ್ಠ 48 ಅವರ್ಸ್ ಬೇಕು. ನೋಡಿ, ಕಾರ್ಡ್ ನಂಬರ್ ಹಾಕಿದ್ದೀನಿ, card holder name, ATM PIN, captcha code ಹಾಕಿದರೆ ನಿಮಗೆ ಒಂದು ಪಾಸ್ವರ್ಡ್ ಇರೋ ಪೇಜ್ ಓಪನ್ ಆಗುತ್ತೆ. ನೀವು ಬ್ಯಾಂಕಲ್ಲಿ ಹೋಗಿ online SBI form fill up ಮಾಡಿ ಕೊಟ್ಟರೆ 48 ಅವರ್ಸಿಂದ 3 ಡೇಸ್ ತಗೊಳ್ಳೋವರೆಗೂ ತಗೊಳ್ತಾರೆ ಬ್ಯಾಂಕ್ನಲ್ಲಿ. ಆದರೆ ನೀವು ಆನ್ಲೈನ್ನಲ್ಲಿ ಮಾಡೋದ್ರಿಂದ ವಿತಿನ್ 10 ಮಿನಿಟ್ಸಲ್ಲಿ ನಿಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ನೋಡಿ ಓಪನ್ ಆಗಿಬಿಡುತ್ತೆ. ಈ ನೋಡಿ, ಈ ಪೇಜ್ನಲ್ಲಿ ನೀವು ಒಂದು ಟೆಂಪ್ರವರಿ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕು. ಫಸ್ಟ್ ಟೆಂಪ್ರವರಿ ಯೂಸರ್ ನೇಮ್ ಕೂಡ ಕೊಟ್ಟಿರ್ತಾರೆ ಅವರು. ನೀವು ಟೆಂಪ್ರವರಿ ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕು. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಮೇನು ಒಂದು ಕ್ಯಾಪಿಟಲ್ ಲೆಟ್ರ್ ಇರ್ಬೇಕು ಅದರಲ್ಲಿ ಮಿನಿಮಮ್, ಇಲ್ಲ ಒಂದು ಸ್ಮಾಲ್ ಮತ್ತು ಪ್ಲಸ್ ಒಂದು ಸ್ಮಾಲ್ ಲೆಟ್ರ್ ಇರ್ಬೇಕು ಮಿನಿಮಮ್. ಆಮೇಲೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಪ್ಲಸ್ ಒಂದು ನಂಬರ್ ಇರಬೇಕು, 1 2 3 4 5 ಯಾವುದಾದ್ರೂ ಇರ್ಬೋದು. ಮಿನಿಮಮ್ ಇಷ್ಟಿರಬೇಕು. ನೀವು ಅದ್ರ ಒಂದು ಇಟ್ಕೋಬೋದು, 10 ಇಟ್ಕೋಬೋದು. ನಿಮ್ಮ ಒಂದು 20 ನಂಬರ್ ಇರುತ್ತೆ, 20 ಕ್ಯಾರೆಕ್ಟರ್ಸ್ ಆಗ್ಬೇಕು ಟೋಟಲ್ ಪಾಸ್ವರ್ಡು. ಅಷ್ಟರೊಳಗಡೆ 20ರಲ್ಲಿ ಮಿನಿಮಮ್ 8ರಿಂದ 20ರೊಳಗೆ ಇರಬೇಕು. ಮಾಡಿದರೆ ನೋಡಿ, successfully registered for internet banking ಅಂತ ಬಂತು ನಮಗೆ. ನಮ್ಮದು ಸಕ್ಸಸ್ಫುಲಿ ಆಗಿ ರಿಜಿಸ್ಟರ್ ಆಗಿದೆ. ನಾವಿವಾಗ ಇದನ್ನು ಪಾಪಪ್ ವಿಂಡೋನ ಕ್ಲೋಸ್ ಮಾಡಿಬಿಡೋಣ. ಡೈರೆಕ್ಟಾಗಿ ONLINESBI ಹೊಡೆದ್ರೆ ನಮಗೆ ಆಗಲೇ ಫಸ್ಟಿಗೆ ಏನು ಪೇಜ್ ಓಪನ್ ಆಗಿತ್ತು, ಆ ಪೇಜ್ನಲ್ಲಿ ಹೋಗಿ ಲಾಗಿನ್ ಆಗೋಣ. ಈಗ ಕ್ಯಾನ್ಸಲ್ ಮಾಡೋಣ. ನೋಡಿ, ಫಸ್ಟ್ ಬಂದಿತ್ತಲ್ಲ ಪೇಜು, ಲಾಗಿನ್ ಮಾಡಿದ್ವಿ. ಇಲ್ಲಿ ನೋಡಿ, ಕಂಟಿನ್ಯೂ ಟು ಲಾಗಿನ್. ಇಲ್ಲಿ ನೋಡಿ, ನಮಗೆ ಒಂದು ಟೆಂಪ್ರವರಿ ಪಾಸ್ವರ್ಡ್ ನಮ್ಮ ಮೊಬೈಲ್ಗೆ ಒಂದು ಕಳಿಸಿರ್ತಾರೆ, ಅದನ್ನು ಅಲ್ಲಿ ಪಾಸ್ವರ್ಡ್ ಎಂಟ್ರ್ ಮಾಡಬೇಕು. ಪಾಸ್ವರ್ಡ್ ಎಂಟ್ರ್ ಮಾಡಿ, ಇದು ಯೂಸರ್ ನೇಮ್, ಸಾರಿ ಯೂಸರ್ ನೇಮ್ ನಮ್ಮ ಮೊಬೈಲ್ ಕಳಿಸಿರ್ತಾರೆ, ಆ ಯೂಸರ್ ನೇಮ್ ನಂಬರ್ಸ್ ಕಳಿಸಿರ್ತಾರೆ, ಆ ನಂಬರ್ನ ಇಲ್ಲಿ ಎಂಟ್ರ್ ಮಾಡಬೇಕು. ಪಾಸ್ವರ್ಡ್ ನಾವು ಯಾವುದು ಈಗ ಸೆಟ್ ಮಾಡಿದ್ವಲ್ಲ ಟೆಂಪ್ರವರಿ ಪಾಸ್ವರ್ಡ್, ಅದನ್ನು ಇಲ್ಲಿ ಎಂಟ್ರ್ ಮಾಡಬೇಕು. ಸ್ನೇಹಿತರೆ, ಮುಖ್ಯವಾದ ವಿಷಯ, ನೀವು ಇಲ್ಲಿ ಏನನ್ನು ಎಂಟ್ರ್ ಮಾಡ್ತೀರೋ ಕರೆಕ್ಟಾಗಿ ನೋಟ್ ಮಾಡಿ ಇಟ್ಕೋಬೇಕು. ಒಂದೇ ಒಂದು ಮಿಸ್ಟೇಕ್ ಆದರೆ ನಿಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ಕೆಲಸ ಮಾಡಲ್ಲ. ಹಾಗಾಗಿ ತಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಕ್ಯಾಪಿಟಲ್ ಆ್ಯಂಡ್ ಸ್ಮಾಲ್ ತುಂಬ ತುಂಬ ಇಂಪಾರ್ಟೆಂಟ್. ಒಂದು ಕ್ಯಾಪಿಟಲ್ ಮಿಸ್ ಆದರೂ ಒಂದು ಸ್ಮಾಲ್ ಮಿಸ್ ಆದರೂ ಓಪನ್ ಆಗಲ್ಲ, ಯಾಕಂದರೆ ಸೆಕ್ಯೂರಿಟಿ ರೀಸನ್ ತುಂಬ ಸ್ಟ್ರಿಕ್ಟ್ ಇರುತ್ತೆ ಇಲ್ಲಿ.
ಹಾಗಾಗಿ ನೋಡಿ, ನಾವೀಗ ಪಾಸ್ವರ್ಡ್ ಎಂಟ್ರ್ ಮಾಡಿದ್ವಿ. ನೋಡಿ, ಯೂಸರ್ ನೇಮ್ ಮೊದಲು ಒಂದು ಯೂಸರ್ ನೇಮ್ ಅವ್ರು ಬ್ಯಾಂಕಿಂಗಿಂದ ಕಳಿಸಿದ್ರಲ್ಲ, ಅದೆಲ್ಲ ನೀವೊಂದು ಹೊಸ್ದಾಗಿ ಸೆಟ್ ಮಾಡ್ಕೋಬೇಕಿಲ್ಲಿ. ನೋಡಿ, ನಾವೊಂದು ಯೂಸರ್ ನೇಮ್ ಸೆಟ್ ಮಾಡ್ತಾಯಿದ್ವಿ, ಬ್ಲ್ಯಾಂಕ್ ಮಾಡಿದ್ದೀನಿ. ಅದನ್ನು ಹೊಡೆದು ಕೆಳಗಡೆ ಚೆಕ್ ಯೂಸರ್ ನೇಮ್ ಅವೈಲೇಬಿಲಿಟಿ ಅಂತಿದೆ, ಅದನ್ನು ಕ್ಲಿಕ್ ಮಾಡಿದರೆ ಈ ನೀವು ಸೆಲೆಕ್ಟ್ ಮಾಡಿರ್ತಕ್ಕಂಥ ಯೂಸರ್ ನೇಮ್ ಸಿಗುತ್ತೋ ಇಲ್ಲೋ ಅನ್ನೋದನ್ನು ಅದು ತೋರಿಸುತ್ತೆ. ನೋಡಿ, available user name, user name is available ಅಂತಿದೆ. ಅದನ್ನ ಓಕೆ ಮಾಡಿ I accept and submit ಅಂದರೆ ನೋಡಿ, ನ್ಯೂ ಪಾಸ್ವರ್ಡ್. ಈಗ ಏನು ಸೆಟ್ ಮಾಡ್ತಿರಲ್ಲ ಪಾಸ್ವರ್ಡ್, ಅದು ತುಂಬ ಇಂಪಾರ್ಟೆಂಟ್. ಇದು ನೀವು ಯೂಸ್ ಮಾಡ್ತಕ್ಕಂಥ ಪಾಸ್ವರ್ಡ್ ಪರ್ಮನೆಂಟ್ ಆಗಿರುತ್ತೆ. ಇದನ್ನು ಆಮೇಲೆ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು, ಬಟ್ ಇದು ಒರಿಜಿನಲ್ ಪಾಸ್ವರ್ಡ್. ಈ ಪಾಸ್ವರ್ಡ್ನ ಸೆಟ್ ಮಾಡಬೇಕು. ಹೇಳಿದ್ದೀನಲ್ಲ ಆವಾಗಲೇ, ಒಂದು ಕ್ಯಾಪಿಟಲ್, ಒಂದು ಸ್ಮಾಲ್, ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಒಂದು ನಂಬರ್, ಇವಿಷ್ಟು ಈ ಒಂದು ಪಾಸ್ವರ್ಡ್ನಲ್ಲಿ ಕಂಟೈನ್ ಆಗಿರಬೇಕು. ಓಕೆ ಮಾಡಿದರೆ ನೋಡಿ, ನಿಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ಓಪನ್ ಆಯಿತು. ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ಏನಪ್ಪ ಅಂತಂದರೆ, ಇದು ತುಂಬ ಇಂಪಾರ್ಟೆಂಟ್, ಎಡಿಟ್ ಪ್ರೊಫೈಲ್ ಪಾಸ್ವರ್ಡ್ ಅಂತಿದೆ. ಪ್ರೊಫೈಲ್ ಪಾಸ್ವರ್ಡ್ ಅನ್ನೋದು ನಿಮ್ಮ ಇಂಟರ್ನೆಟ್ ಬ್ಯಾಂಕಿಂಗಿನ ಮುಖ್ಯ ಅಂಗ. ಈ ಪ್ರೊಫೈಲ್ ಪಾಸ್ವರ್ಡು ಅಕಸ್ಮಾತ್ ಮಿಸ್ ಆದರೆ ನೀವು ಬ್ಯಾಂಕಿಗೆ ಹೋಗಬೇಕು, ನೀವೇನು ಮಾಡೋಕ್ಕಾಗಲ್ಲ ಆನ್ಲೈನಲ್ಲಿ. ಈ ಪ್ರೊಫೈಲ್ ಪಾಸ್ವರ್ಡ್ ಕೂಡ ಅದರಂಗೆ ಸೇಮ್ ಹೆಂಗೆ ಪಾಸ್ವರ್ಡ್ ಸೆಟ್ ಮಾಡಿದ್ಲ ಅದೇ ಥರ ಇದೊಂದು ಪ್ರೊಫೈಲ್ ಪಾಸ್ವರ್ಡ್. ಪ್ರೊಫೈಲ್ ಪಾಸ್ವರ್ಡ್ನಿಂದ ನೀವು ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಪ್ರೊಫೈಲ್ ಅಂತ ತೋರಿಸ್ತಾ ಇದೆ. ಅದರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡೋಕ್ಕೆ, ನಿಮ್ಮ ಯಾವುದೇ ಬೆನಿಫಿಷರಿನ ಆ್ಯಡ್ ಮಾಡ್ಕೊಳ್ಳೋಕ್ಕೆ, ಆಮೇಲೆ ನೀವು ATM ಕಾರ್ಡ್ನ ಹೊಸ್ದಾಗಿ ಇನ್ನೊಂದು ಅಪ್ಲೈ ಮಾಡಬೇಕಂದ್ರೆ ಇದ್ರ ಮುಖಾಂತರ ಕೂಡ ಮಾಡ್ಬೋದು. ಅಥವಾ ನಿಮ್ಮ ATM ಪಿನ್ನನ್ನು ಚೇಂಜ್ ಮಾಡ್ಬೇಕಂದ್ರೂ ಕೂಡ ಇದ್ರ ಮುಖಾಂತರ ಮಾಡ್ಬೋದು. ಅವಾಗೆಲ್ಲ ನಿಮಗೆ ಪ್ರೊಫೈಲ್ ಪಾಸ್ವರ್ಡ್ನ ಕೇಳುತ್ತೆ. ಅದನ್ನು ಪ್ರೊಫೈಲ್ ಪಾಸ್ವರ್ಡ್ನ ಭಾಳ ಕರೆಕ್ಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ನೀವು ಯಾವ್ದು ಎಂಟ್ರ್ ಮಾಡ್ತೀರೋ ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಪ್ರೊಫೈಲ್ ಪಾಸ್ವರ್ಡ್ ನಾನು ಟೈಪ್ ಮಾಡಿದ್ದೀನಿ. ತುಂಬ ಇಂಪಾರ್ಟೆಂಟು, ಒಂದೇ ಒಂದು ಲೆಟ್ರ್ ಮಿಸ್ ಆದರೂ ಕೂಡ ಇದು ತಗೊಳಲ್ಲ. ಹೀಗಾಗಿ ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಆಮೇಲೆ ಹಿಂಟ್ ಕ್ವಶನ್, ಒಂದು ಕ್ವಶನ್ನ ಕೇಳುತ್ತೆ ಇಲ್ಲಿ. ಹಿಂಟ್ ಕ್ವಶನ್, ನಾವೊಂದು ಹಿಂಟ್ ಕ್ವಶನ್ನ ಸೆಲೆಕ್ಟ್ ಮಾಡಿದ್ದೀವಿ, ಅದಕ್ಕೆ ಆನ್ಸರ್ ಕೂಡ ಸೆಲೆಕ್ಟ್ ಮಾಡಿದ್ದೀವಿ. ಆಮೇಲೆ ಕೆಳಗಡೆ ಇದೆ ನಿಮ್ಮ ಪ್ಲೇಸ್ ಆಫ್ ಬರ್ತ್, ನೀವು ಯಾವ ಊರಲ್ಲಿ ಹುಟ್ಟಿದ್ದೀರಾ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಇಲ್ಲಿ ಇಂಡಿಯಾ ಸೆಲೆಕ್ಟ್ ಮಾಡಿ, ಕೆಳಗಡೆ ಇಂಡಿಯಾ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನೋಡಿ, ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರ್ ಮಾಡಬೇಕು. ಕೆಳಗಡೆ ನಿಮ್ಮ ರಿಜಿಸ್ಟರ್ ಮೊಬೈಲ್, ನಿಮ್ಮ ಬ್ಯಾಂಕಿಗೆ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ನ ಎಂಟ್ರ್ ಮಾಡಿ. ಆಮೇಲೆ ಸಬ್ಮಿಟ್ ಮಾಡಿದರೆ ಮುಗೀತು. ಓಹೋ, ಪಾಸ್ವರ್ಡ್ ಮಿಸ್ ಮ್ಯಾಚ್ ಆಗಿದೆ, ಯೂಸರ್ ಪ್ರೊಫೈಲ್ ಪಾಸ್ವರ್ಡು. ಸರಿ, ಮತ್ತೊಂದು ಸರಿ ಎಂಟ್ರ್ ಮಾಡೋಣ. ನೋಡಿ, ಒಂದು ಲೆಟ್ರ್ ಮಿಸ್ ಆದರೂ ಕೂಡ ಅದು ತೊಗೊಳಲ್ಲ. ಒಂದೇ ಒಂದು ಲೆಟ್ರ್, ಅದು ಕ್ಯಾಪಿಟಲ್ ಸ್ಮಾಲ್ ಮಿಸ್ಟೇಕ್ ಆದರೂ ಕೂಡ ತೊಗೊಳಲ್ಲ. ಹಂಗಾಗಿ ನಾನು ನಿಮಗೆ ತುಂಬ ಕೇರ್ಫುಲ್ಲಾಗಿ ಟೈಪ್ ಮಾಡಿ ಅದನ್ನು ಬರೆದಿಟ್ಕೊಳ್ಳಿ. ಪ್ರತಿಯೊಂದು ವಿಷಯ ಇದರಲ್ಲಿ ಯಾವುದು ನೀವು ಎಂಟ್ರಿ ಮಾಡ್ತೀರೋ ಅದನ್ನೆಲ್ಲ ಬರೆದಿಟ್ಕೊಳ್ಳಿ. ನನ್ನ ಒಂದು ತಮ್ಮಲ್ಲಿ ಬೇಡಿಕೆ. ಇದು ನೋಡಿ, ಓಕೆ ಆಯ್ತು. ಇವಾಗ ನೀವು ನೋಡಿ, your profile password has been successfully. ನೋಡಿ, ಪ್ರೊಫೈಲ್ ಪಾಸ್ವರ್ಡ್ ಸಕ್ಸಸ್ ಆಯಿತು. ನೀವು ಪ್ರೊಸೀಡ್ ಓಕೆ ಅಂತಂದರೆ ಫುಲ್ ಟ್ರಾನ್ಸಾಕ್ಷನ್ ರೈಟ್ಸ್ ಇದನ್ನು ಓಕೆ ಮಾಡಿದರೆ ನಿಮಗೆ ಒಂದು ಮತ್ತೆ ಫಸ್ಟ್ ಅಕೌಂಟ್ ನಂಬರ್ ಸೆಲೆಕ್ಟ್ ಮಾಡಿ, ಆಮೇಲೆ ಇಲ್ಲಿ ನೋಡಿ ಫುಲ್ ಟ್ರಾನ್ಸಾಕ್ಷನ್ ರೈಟ್ಸ್ ಅಂದರೆ ನೀವು ದುಡ್ಡು ಕಳಿಸೋದು, ತಗೊಳೋದು, ಬಿಲ್ ಪೇ ಮಾಡೋದು ಎಲ್ಲದಕ್ಕೂ ಬರುತ್ತೆ. ಮತ್ತೆ OTP ಕಳಿಸ್ತಾರೆ ಅವರೇ ಅದೇ ಬ್ಯಾಂಕ್ ಮೊಬೈಲ್ಗೆ. ಆ OTPನ ಎಂಟ್ರ್ ಮಾಡಬೇಕು. ಎಂಟ್ರ್ ಮಾಡಿ ಆದಮೇಲೆ ನೀವು 24 ಅವರ್ಸ್ ವೇಟ್ ಮಾಡಬೇಕಾಗುತ್ತೆ. ವಿತಿನ್ 24 ಅವರ್ಸ್ ಆದಮೇಲೆ ನಿಮಗೆ ಫುಲ್ ರೈಟ್ಸ್ ಕೊಡ್ತಾರೆ. ನೀವು ಎಷ್ಟಾದರೂ 10 ಲಕ್ಷದವರೆಗೆ SBI ಅಕೌಂಟ್ನ ಮಿತಿ ಇರುತ್ತೆ, 10 ಲಕ್ಷದವರೆಗೆ ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಅದು ಯಾವ ರೀತಿ ನಾವು ಈ SBI internet ಬ್ಯಾಂಕಿಂಗ್ನ ಯೂಸ್ ಮಾಡೋದು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ನೋಡಿ, ಈ ಆಯಿತು, ನೀವು 24 ಅವರ್ಸ್ ಆದಮೇಲೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಧನ್ಯವಾದಗಳು ನಮ್ಮ ಚಾನಲ್ನ ನೋಡಿದ್ದಕ್ಕೆ. ನಮಸ್ಕಾರ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದರ ಯೂಸ್ನ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದನೆಗಳು, ಧನ್ಯವಾದ.